ನಳಂದ ವಿದ್ಯಾಮಂದಿರ ಶಾಲೆಗೆ ಅತ್ಯುತ್ತಮ ಫಲಿತಾಂಶ. ಚಿಂತಾಮಣಿ ತಾಲೂಕಿಗೆ ಮೂರನೇ ಸ್ಥಾನ ಪಡೆದ ಶಾಲೆ ನಳಂದ ವಿದ್ಯಾಮಂದಿರ ಶಾಲೆಯ ಶೇಕಡಾ ತೊಂಬತ್ತೆಂಟರಷ್ಟು ಫಲಿತಾಂಶ. ಚಿಂತಾಮಣಿ ಮಾರ್ಚ್ ಏಪ್ರಿಲ್ನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ನಗರಿ ಚಿಂತಾಮಣಿಯ ಪ್ರತಿಷ್ಠಿತ ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯು ಅತ್ಯುತ್ತಮ ಫಲಿತಾಂಶ ಪಡೆದು ತಾಲೂಕಿನ ಇತರೆ ಶಾಲೆಗಳಿಗಿಂತ ಮುಂಚೂಣಿಯಲ್ಲಿದೆ. ವೈಷ್ಣವಿ ಆರ್ ಎಂಬ ವಿದ್ಯಾರ್ಥಿ ಆರುನೂರ ಹದಿನಾಲ್ಕು ಅಂಕಗಳನ್ನು ಪಡೆದಿದ್ದು, ವೈಷ್ಣವಿ ಎಲ್ ಐನೂರ ಐವತ್ತೇಳು, ಕೀರ್ತನಾ ವಿ ಐನೂರ ಮೂವತ್ತೆಂಟು, ಚೈತ್ರ ಎಸ್ ಐನೂರ ಮೂವತ್ತಾರು, ಸಾಯಿ ವರ್ಷಿಣಿ ಕೆಎನ್ ಐನೂರ ಮೂವತ್ತೆರಡು, ಎಚ್ ತನುಶ್ರೀ ಐನೂರ ಇಪ್ಪತ್ತೆಂಟು, ಮೋನಿಕಾ ಆರ್ ಐನೂರ ಹತ್ತೊಂಬತ್ತು, ಅಬಿದುರ್ ರೆಹಮಾನ್ ಐನೂರ ಆರು, ವಂದನಾ ಎನ್ಎಸ್ ಐನೂರ ಒಂದು ಅಂಕಗಳನ್ನು ಪಡೆದು ತಾಲೂಕಿಗೆ ಮೂರನೇ ಸ್ಥಾನ ತಂದುಕೊಟ್ಟು ಸಂಸ್ಥೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಶಾಲೆಗೆ ಅತ್ಯುತ್ತಮ ಫಲಿತಾಂಶ ನೀಡಿದ ವಿದ್ಯಾರ್ಥಿಗಳನ್ನು, ಶಿಕ್ಷಕ ವೃಂದದವರನ್ನು ಹಾಗೂ ಪೋಷಕರನ್ನು ಸಂಸ್ಥೆಯ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ, ಕಾರ್ಯದರ್ಶಿ ಜಿಎಸ್ ಶಿವಪ್ರಕಾಶ್ ರಾವ್, ಖಜಾಂಚಿ ವಿಜಯಕುಮಾರ್, ಮುಖ್ಯೋಪಾಧ್ಯಾಯರಾದ ಡಿಎಂ ನಾಗರತ್ನ ಅಭಿನಂದಿಸಿದ್ದಾರೆ. ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶಾಲಾ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಕರಾದ ರೇಣುಕಾ ಎಂ, ಸುಲ್ತಾನ, ಜ್ಯೋತಿ ಎಂ, ಮಂಜುಳಾ, ಕಮಲಮ್ಮ, ರೋಶ್ನಿ, ಅನಿತಾ, ಮಮತಾ ಬಿಕೆ, ಪುಟ್ಟರಾಣಿ, ವನಿತಾ, ರಾಜೇಶ್ವರಿ, ರೂಹಾ, ಸ್ವಪ್ನ, ಕೇಶವ ಡ್ಯಾನ್ಸ್ ಅಕಾಡೆಮಿ ಸಂಸ್ಥಾಪಕರಾದ ಕೇಶವ, ಅನುಷಾ, ನಾರಾಯಣಸ್ವಾಮಿ, ಚೌಡರೆಡ್ಡಿ, ಶ್ರೀನಿವಾಸ್, ಈಶ್ವರಮ್ಮ, ಮೋಹನ್, ಮುರಳಿ ಸೇರಿದಂತೆ ಮತ್ತಿತರರು ಇದ್ದರು.
ಒಳ್ಳೆ ಪ್ರಥಮ ಸ್ಥಾನವನ್ನು ಕೊಟ್ಟಿದ್ದಾಳೆ. ಅದೇ ರೀತಿಯಾಗಿ ಚಿಂತಾಮಣಿ ಇದರಲ್ಲಿ ಮೂರನೇ ಸ್ಥಾನ, ತಾಲೂಕಿನ ಮೂರನೇ ಸ್ಥಾನ ಬಂದಿದೆ. ಅದಕ್ಕೆ ನಮಗೂ ಸಂತೋಷನೇ. Thank you ಎಲ್ಲ ಸಿಬ್ಬಂದಿ.
ಅಂತ ನಾನು ಶ್ರೀ ನಳಂದ ವಿದ್ಯಾಮಂದಿರದಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೆ. ಇತ್ತೀಚೆಗಷ್ಟೇ ನಮಗೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಿಡುಗಡೆಯಾಗಿದ್ದು, ನನಗೆ ಆರುನೂರ ಹದಿನಾಲ್ಕು ಅಂಕ ಪಡೆದಿರುವುದು ತುಂಬಾ ಸಂತೋಷ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಎಂದರೆ ನಮ್ಮ ಪೋಷಕರು, ನಮ್ಮ ಶಿಕ್ಷಕರು ಮತ್ತು ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್. ಸೊ ನಮ್ಮ ಟೀಚರ್ಸ್ ಎಲ್ಲರೂ ಕೂಡ ಹತ್ರ ಕೂರಿಸ್ಕೊಂಡು ಪ್ರತಿಯೊಂದು ವಿಷಯವನ್ನು ನೀಟಾಗಿ ಕಾನ್ಸೆಪ್ಟ್ ಓರಿಯೆಂಟೆಡಾಗಿ ಹೇಳಿಕೊಟ್ಟು, ಏನೇ ಡೌಟ್ಸ್ ಇದ್ದರೂ ಬೇಜಾರು ಮಾಡ್ಕೊಳ್ದಿರ ಹೇಳಿಕೊಟ್ಟು, ಜೊತೆಗೆ ನಮ್ಗೇನು ಸೋರ್ಸ್ ಬೇಕಾದರೂ ಪ್ರೊವೈಡ್ ಮಾಡಿದ್ದಾರೆ. ಸೊ ಈ ಒಂದು ಸಕ್ಸಸ್ಗೆ ನಮಗೆ ಫುಲ್ ಸಪೋರ್ಟ್ ಮಾಡಿ, ಜೊತೆಗೆ ಯಾವತ್ತು ಡಿಸಪಾಯಿಂಟ್ ಆದರೂ ಮೋಟಿವೇಟ್ ಮಾಡಿರುವ ನನ್ನ ಎಲ್ಲ ಟೀಚರ್ಸ್ಗೆ ಮತ್ತು ನನ್ನ ಫ್ಯಾಮ್ಲಿಗೆ, ನಾವು ಇನ್ ಟೈಮ್ ಸ್ಕೂಲ್ ಬರಬೇಕಂದ್ರೆ ಅವರೇ main reason. So I thank my parents also. ಮತ್ತು ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಕೂಡ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಮಾರ್ಕ್ಸ್ ಸ್ಕೋರ್ ಮಾಡಬೇಕಂತ ತುಂಬಾ ಮೋಟಿವೇಟ್ ಮಾಡಿದ್ದಾರೆ. ಪ್ರತಿಯೊಂದು ಕ್ಲಾಸಲ್ಲೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಇಂಡಿವಿಜುವಲ್ ಕೇರ್ ತಗೊಳ್ತಾರೆ. ಸೊ ಈ ಫುಲ್ ಸಕ್ಸಸ್ನ ನಾನು ನಮ್ಮ ಸ್ಕೂಲ್ಗೆ ಡೆಡಿಕೇಟ್ ಮಾಡ್ತೀನಿ. Thank you.
ಹೆಸರು ರಾಜೇಶ್ವರಿ ಅಂತ. ನಾನು ಈ ಒಂದು ನಳಂದ ಚಿಂತಾಮಣಿಯ ನಳಂದ ಶಾಲೆಯಲ್ಲಿ ಆ, ಆ, ಶಿಕ್ಷಕರಾಗಿ, ಸ- ಸಮಾಜದ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಅದೇ ನಾನು ಇಲ್ಲಿಗೆ ಬಂದು ಎರಡು ವರ್ಷ ಆಯಿತು. ಇದಕ್ಕೆ ಮುಂಚೆ ನಾನು ಬಿ ಜಿ ಎಸ್ ಶಾಲೆಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಅಲ್ಲಿಗೂ ಇಲ್ಲಿಗೂ ಏನಪ್ಪ ವ್ಯತ್ಯಾಸಪ್ಪ ಅಂದರೆ, ಇಲ್ಲಿ ನಾನು ಬಂದಾಗಿಂದ ಆ, ಇಲ್ಲಿನ ಒಂದು ನನ್ನ ಬಾಂಧವ್ಯ ತುಂಬಾ ಬೆಳ್ಕೊಂಡಿದೆ. ಹಾಗಾಗಿ ನನ್ನ ಇಲ್ಲಿನ ಒಂದು ನಾನು ಈ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ತುಂಬ ಖುಷಿ ಪಡ್ತೀನಿ. ನಮಗೆ ಎಲ್ಲ ರೀತಿಯಾದಂಥ ಒಂದು ಆ, ಏನು ಸಲಕರಣೆಗಳಿರ್ಬೋದು, ಒಂದು ಅವಕಾಶಗಳನ್ನು ಇರ್ಬೋದು, ಸ್ವಾತಂತ್ರ್ಯ ಇರ್ಬೋದು, ಎಲ್ಲದನ್ನು ನಮಗೆ ಕೊಟ್ಟು ಸಹಕರಿಸಿ, ಹಾಗೆ ಕೂಡ ನಮ್ಮ ಇಲ್ಲಿನ ಒಂದು ಮಕ್ಕಳು ಕೂಡ ಹಾಗೆ ನಮಗೆ ಸಹಕರಿಸಿ ನೆಕ್ಸ್ಟು ಈ ರಿಸಲ್ಟನ್ನು ತೊಗೊಂಬರೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ನಮ್ಮ ಶಾಲೆಯ ಪರವಾಗಿ ನಮ್ಮ ಹೆಚ್ ಎಮ್ ಮೇಡಮ್ಗೆ ಹೃತ್ಪೂರ್ವಕ ಆ, ಆ, ನಮಸ್ಕಾರಗಳನ್ನು ತಿಳಿಸ್ತೇನೆ.
ಸರ್, ನನ್ನ ಹೆಸರು ವನಿತಾ ಆರ್ ಅಂತ. ನಾನು ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯಲ್ಲಿ ಶಾಲೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ, ಇದು ಸೇರಿ ಹನ್ನೊಂದು ವರ್ಷಗಳಿಂದ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಈ ಶಾಲೆಯ ಮುಖ್ಯೋಪಾಧ್ಯಾಯರು, ನನ್ನ ಅಡ್ಮಿನಿಸ್ಟ್ರೇಟಿವ್ ಏನಿದೆಯೋ ಎಲ್ಲ ತುಂಬ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ತಿರೋದ್ರಿಂದ ನಾವು ಇಲ್ಲೇ ವರ್ ವರ್ಕ್ ಮಾಡ್ತೀವಿ. ಅದರ ಜೊತೆಗೆ ನಮ್ಗೆ ಇಲ್ಲಿ ಬರುವಂಥ ಪ್ರತಿಯೊಂದು ವಿದ್ಯಾರ್ಥಿಗಳು ತುಂಬ ಮುಗ್ಧರಾಗಿದ್ದಾರೆ. ತುಂಬ ಹಳ್ಳಿ ಕಡೆಯಿಂದ ಬಂದಿರುವಂಥ ಮಕ್ಕಳ, ಗ್ರಾಮೀಣ ಪ್ರದೇಶದಿಂದ ಬಂದಿರುವಂಥ ಮಕ್ಕಳಾಗಿರೋದ್ರಿಂದ ಆ ಮಕ್ಕಳಲ್ಲಿ ಒಂದು ಉತ್ತೇಜನ ಆಗಿರ್ಬೋದು, ಅವ್ರಿಗೆ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಒಳ್ಳೆ ನಾಲೆಡ್ಜನ್ನು ಸಪ್ಲೈ ಮಾಡೋದಾಗಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ನಮ್ಮ ಮತ್ತು ಮಕ್ಕಳ ಬಾಂಧವ್ಯ ಅಂತ ಹೇಳಿದ್ರೆ, ಮಕ್ಕಳು ಮನೆ ಬಿಟ್ಟರೆ ಶಾಲೆಗೆ ಬಂದ ತದನಂತರ ಬೆಳಗ್ಗಿಂದ ಸಂಜೆವರೆಗೂ ನಮ್ಮ ಜೊತೆ ಒಡನಾಟ ಇರೋದ್ರಿಂದ ಅವ್ರಿಗೆ ಎಲ್ಲ ರೀತಿಯಾದಂಥ ಒಂದು ನಾವು ಏನು ಹೇಳ್ತೀವೋ ಒಂದು ಕೆಲಸ ಕಾರ್ಯ ಆಗಿರ್ಬೋದು, ಪಾಠದ ವಿಚಾರ ಆಗಿರ್ಬೋದು, ಎಲ್ಲವನ್ನ ಕೊಡುವಂಥ ಕೆಲಸ ಕಾರ್ಯಗಳನ್ನೆಲ್ಲ ಮಕ್ಕಳು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದಾರೆ. ಮಕ್ಕಳು ಯಾವ ಎಲ್ಲ ಮಕ್ಕಳು ಇಂಥ ಟೈಮ್ಗೆ ಇನ್ ಟೈಮ್ಗೆ ಶಾಲೆಗೆ ಅಟೆಂಡ್ ಆಗಬೇಕು ಅಂದರೆ ಆ ಟೈಮ್ಗೆ ಮಕ್ಕಳು ಬರ್ತಿದ್ರು. ಮಕ್ಕಳು ಅಷ್ಟೇ ಅವರ ಒಂದು ಕಷ್ಟ ಸುಖಗಳನ್ನು ಮನೆಯಲ್ಲಿ ಹೇಳ್ಕೊಳಕ್ಕಾಗದೇ ಇರೋವಂಥದ್ದನ್ನು ನಮ್ಮ ಎಲ್ಲ ಟೀಚರ್ಗಳ ಹತ್ರ ಶೇರ್ ಮಾಡ್ತಿದ್ರು. ತುಂಬ ಚೆನ್ನಾಗಿ ನಮ್ಮ ಜೊತೆ ಮಕ್ಕಳ ಒಂದು ಒಡನಾಟ ತುಂಬ ಇತ್ತು. ಮಕ್ಕಳಿಗೆ ಸ್ವಲ್ಪ ಡೌಟ್ ಬಂದ್ರೂ ಎಲ್ಲಿದ್ರೂ, ಇವನ್ ಲಂಚ್ ಟೈಮ್ ಬಿಟ್ಟು ಮಿಕ್ಕ ಎಲ್ಲಿದ್ರೂ, ಮ್ಯಾಮ್ ನಮ್ಗೆ ಇದು ಸಬ್ಜೆಕ್ಟ್ ಡೌಟ್ಸ್ ಇದೆ ಅಂದ್ಬಿಟ್ಟು ಎಲ್ಲ ಆರು ಜನ ಶಿಕ್ಷಕರು ಅವ್ರ ಮಕ್ಕಳಿಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಿದ್ರು. ಮಕ್ಕಳು ಮತ್ತು ಟೀಚರ್ಗಳು ಅನ್ನೋ ಭೇದ ಭಾವ ನಮ್ಮಲ್ಲಿ ಇರಲಿಲ್ಲ. ನಾವು ಮನೆ ಮಕ್ಕಳನ್ನು ಬಿಟ್ಟ ನಂತರ ಇವರೇ ನಮ್ಮ ಮಕ್ಕಳು ಅಂತ ನೋಡ್ಕೊಳ್ತಿದ್ವಿ. ಅವರು ಅಷ್ಟೇ ನಮ್ಮ ಹತ್ರ ಜೊತೆ ತುಂಬ ಸಲಿಗೆಯಿಂದ ತುಂಬ ಚೆನ್ನಾಗಿ ಓದ್ತಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನನ್ನ ನಾನು ತೃತೀಯ ಭಾಷೆಯನ್ನು ಬೋಧಿಸ್ ಬೋಧನೆ ಮಾಡ್ತಿದ್ದೀನಿ. ನನ್ನ ಒಂದು ಸಬ್ಜೆಕ್ಟಲ್ಲೇ ವೈಷ್ಣವಿ ಆರ್ ಅನ್ನೋ ಅಂಥ ಮಗು ಸೆಂಟ್ ಪರ್ಸೆಂಟ್ ತೆಗೆದಿದೆ, ನೂರಕ್ಕೆ ನೂರು ಪ್ರತಿಶತ. ಚೈತ್ರ ಅನ್ನುವಂಥ ಮಗು ತೊಂಬತ್ತೊಂಬತ್ತು ಪರ್ಸೆಂಟ್ ತೆಗೆದಿದೆ. ತುಂಬ ಖುಷಿ ಆಗ್ತಿದೆ. Thank you, ಧನ್ಯವಾದ.
ಮಧ್ಯಾಹ್ನದ ಶುಭೋದಯಗಳು ಎಲ್ಲರಿಗೂ. ನನ್ನ ಹೆಸರು ಶ್ರೀಮತಿ ಡಿ ಎನ್ ನಾಗರತ್ನ. ನಾನು ಶ್ರೀ ನಳಂದ ವಿದ್ಯಾಮಂದಿರ ಮಂದಿರ ಶಾಲೆಯದ ಮುಖ್ಯೋಪಾಧ್ಯಾಯಿನಿ. ನಮ್ಮ ಶಾಲೆಯಲ್ಲಿ ಈ ಸತಿ ಎಸ್ ಎಲ್ ಸಿ ಫಲಿತಾಂಶ ತುಂಬ ಅಚ್ಚುಕಟ್ಟಾಗಿ, ನೀಟಾಗಿ ಒಳ್ಳೆ ರಿಸಲ್ಟ್ ತಂದುಕೊಟ್ಟಿದ್ದಾರೆ ನಮ್ಮ ಮಕ್ಕಳು. ಈ ಕಾ ಈ ಈ ನಮಗೆ ಈ ಸಂಭ್ರಮಕ್ಕೆ ಕಾರಣರು ನಮ್ಮ ಶಿಕ್ಷಕರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಮ್ಯಾನೇಜ್ಮೆಂಟ್ ಅವರು ಎಲ್ಲರೂ ನಮಗೆ ತುಂಬ ಸಹಕರಿಸಿರೋದ್ರಿಂದ ನಾವು ಈ ತಕ್ಕಮಟ್ಟಿಗೆ ಒಳ್ಳೆ ರಿಸಲ್ಟನ್ನು ತಂದಿದ್ದೀವಿ ಅಂತ ಖುಷಿಯಿಂದ ನಾವು ಹೇಳಲು ಇಚ್ಛಿಸ್ತೇವೆ. ಇದಕ್ಕೆ ನಮಗೆ ಪ್ರೋತ್ಸಾಹ ಮಾಡಿರುವಂಥವರು ನಮ್ಮ ಪೇರೆಂಟ್ಸು ತುಂಬ ಪ್ರೋತ್ಸಾಹಿಸಿದ್ದಾರೆ. ಹಾಗೆ ನಮ್ಮ ಮಕ್ಕಳು ನಾವು ಏ ಯಾವ ಥರ ಹೇಳಿದ್ದೀವಿ ಅದನ್ನು ಹಾಗೆ ಅಚ್ಚುಕಟ್ಟಾಗಿ ನಮ್ಮ ನಾವು ಏನು ಅವರಿಗೆ ಮೋಟಿವೇಟ್ ಮಾಡಿದ್ದೀವಿ ಅದನ್ನು ಕ್ಲೀನಾಗಿ ಅದೇ ಥರ ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ರಿಸಲ್ಟ್ ನಮಗೆ ತಂದುಕೊಟ್ಟಿದ್ದಾರೆ. ಇದರಿಂದ ತುಂಬ ಸಂತೋಷ ಆಗುತ್ತೆ. ಇದೆಲ್ಲದಕ್ಕೂ ನಮ್ಮ ಮೂಲ ಕಾರಣಕರ್ತರು ನಮ್ಮ ಮ್ಯಾನೇಜ್ಮೆಂಟ್ ಅವ್ರ ಸಹಕರಣ ಹಾಗೂ ನಮ್ಮ ಟೀಚರ್ಸು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವರು ಕಾ ಇದಕ್ಕೆ ತುಂಬ ನಾ ಅಪ್ರಿಷಿಯೇಟ್ ಮಾಡ್ತೀನಿ ನಮ್ಮ ಟೀಚರ್ಸ್ನ. ಇದರ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸು ಪ್ರತಿಯೊಂದಕ್ಕೂ ಎಲ್ಲ ಸಪೋರ್ಟ್ ಮಾಡ್ತಿರೋದು ನಮ್ಮ ಸಿಬ್ಬಂದಿ ವರ್ಗದವರು. ಎಲ್ಲ ಥರದಲ್ಲೂ ನನಗೆ ಸಹಕರಿಸ್ತಿರೋದು ನಮ್ಮ ಪೇರೆಂಟ್ಸು ಮತ್ತು ನಮ್ಮ ಶಾಲೆ ಟೀಚರ್ಸು ಹಾಗೂ ನಮ್ಮ ಮ್ಯಾನೇಜ್ಮೆಂಟವರು. ಇವನ್ನೆಲ್ಲ ಹೇಳಿ ನಾನು ತುಂಬ ಖುಷಿಯಿಂದ ನಮ್ಮ ರಿಸಲ್ಟ್ನ ಖುಷಿಪಟ್ಟು ಹೇಳ್ತಾ ಇದ್ದೀವಿ. ಈ ಸತಿ ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ತ ನಾವು ತಾ ಈ ಸತಿ ನಮ್ಮ ತಾಲೂಕಿಗೆ ಮೂರನೇ ಸ್ಥಾನದಲ್ಲಿದ್ದೀವಿ ಅನ್ನೋ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಸೊ ಇದೆಲ್ಲದಕ್ಕೂ ನಮ್ಮ ಮೂಲಕರ್ತರು ನಮ್ಮ ಮ್ಯಾನೇಜ್ಮೆಂಟ್ಗೆ ತುಂಬ ಹೃದಯಪೂರ್ವಕವಾಗಿ ನಾವು ಅಭಿನಂದನೆಗಳನ್ನ ತಲುಪಿಸ್ತಾ ಇದ್ದೀವಿ.
ಚಿಂತಾಮಣಿ ಪಟ್ಟಣದಲ್ಲಿ ನಳಂದ ವಿದ್ಯಾಮಂದಿರ ಸ್ಥಾಪನೆ ಮಾಡಿ ಹದಿಮೂರು ವರ್ಷಗಳಾಯಿತು. ಈ ಸರ್ತಿ ಎಸ್ ಎಲ್ ಸಿ ನಾವು ಉತ್ತೀರ್ಣರಾದಂಥ ಮಕ್ಕಳು ಏಳನೇ ಬ್ಯಾಚ್ ಆಗಿರ್ತಾರೆ. ಈ ಏಳನೇ ಬ್ಯಾಚಿನ ವಿದ್ಯಾರ್ಥಿಗಳು ಅಧ್ಯಾಪಕರು ಬಹಳ ಶ್ರಮವಹಿಸಿ ಒಳ್ಳೆಯ ಮಾರ್ಕ್ಸನ್ನು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ನಮ್ಮ ಶಾಲಾ ಆಡಳಿತ ಮಂಡಳಿಗೂ ಮತ್ತು ನಮ್ಮ ಸಿಬ್ಬಂದಿಗೂ ಅನಂತವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ನಿಟ್ಟಿನಲ್ಲಿ ನಾವು ಫಲಿತಾಂಶವನ್ನು ನೋಡಬೇಕು ಅಂದರೆ ಶ್ರಮ ಎಷ್ಟಿದೆ ಅಂತ ನಮಗೆ ಗೊತ್ತಿದೆ. ಹಿಂದಿನ ಬ್ಯಾಚ್ಗಳಲ್ಲೂ ನಾವು ಪಡೆದಂಥ ಕೀರ್ತಿ ಭಾಳ ಚೆನ್ನಾಗಿತ್ತು. ಈ ಸಾರಿ ಚಿಂತಾಮಣಿ ತಾಲ್ಲೂಕಿಗೆ ಮೂರನೇ ಸ್ಥಾನವನ್ನು ನಾವು ಪಡೆದಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಸುಮಾರು ಆರುನೂರ ಇಪ್ಪತ್ತೈದಕ್ಕೆ ಟಾಪ್ ಸ್ಕೋರ್ ಆದಂಥ ವಿದ್ಯಾರ್ಥಿನಿ ವೈಷ್ಣವಿ ಅನ್ನೋರು ಆರುನೂರ ಇಪ್ಪತ್ತೈದು ಅಂಕಕ್ಕೆ ಆರುನೂರ ಹದಿನಾಲ್ಕು ಅಂಕವನ್ನು ಪಡೆದು ತೊಂಬತ್ತೊಂಬತ್ತನೇ ಪ್ಲೇಸನ್ನು ಪಡೆದಿದ್ದಾರೆ.
ಟಾಪ್ ಸ್ಕೋರಿಂಗ್ ತೊಂಬತ್ತೊಂಬತ್ತು ಪರ್ಸೆಂಟ್.
ನೈಂಟಿ ನೈನ್ ಪರ್ಸೆಂಟ್ ಪಡೆದಿರ್ತಾರೆ. ಮತ್ತು ಇನ್ನೊಬ್ಬ ವೈ ವೈಷ್ಣವಿ ಎಲ್ ವೈಷ್ಣವಿ ಅನ್ನೋರು ಆರುನೂರ ಇಪ್ಪತ್ತೈದಕ್ಕೆ ಐನೂರ ಐವತ್ತೇಳು ಅಂಕವನ್ನು ಪಡೆದು ತೊಂಬತ್ತನೇ ಶೇಕಡ ತೊಂಬತ್ತೊಂಬತ್ತು. ಈ ರೀತಿ ನಾವು ಸುಮಾರು ಹನ್ನೊಂದು ಸ್ಥಾನಗಳನ್ನು ಪಡೆದಿರ್ತೀವಿ. ಇದರಲ್ಲಿ ನಮ್ಮಲ್ಲಿರುವಂಥ ಸ್ಟೂಡೆಂಟ್ಸ್ ಪೈಕಿ ಡಿಸ್ಟಿಂಕ್ಷನ್ ಒಂಬತ್ತು ಅಂಕಗಳು, ಒಂಬತ್ತು ಸಂಖ್ಯೆ, ಫಸ್ಟ್ ಕ್ಲಾಸ್ ಹತ್ತು, ಸೆಕೆಂಡ್ ಕ್ಲಾಸ್ ಎಂಟು, ತೊಂಬತ್ತೆಂಟು ಪರ್ಸೆಂಟ್, ಇಪ್ಪತ್ನಾಲ್ಕು ಇಪ್ಪತ್ತ್ಮೂರನೇ ವರ್ಷದ ತೊಂಬತ್ತೆಂಟು ಪರ್ಸೆಂಟನ್ನು ಪಡೆದು ಮೂರನೇ ಸ್ಥಾನದಲ್ಲಿ ಚಿಂತಾಮಣಿಯಲ್ಲಿ ಇಳಿದಿದ್ದೀವಿ ಅಂತ ಈ ಒಂದು ಕೀರ್ತಿ ಮತ್ತು ಪತಾಕೆಗೆ ಶ್ರಮವಹಿಸಿ ಕೆಲಸ ಮಾಡಿದಂಥ ನಮ್ಮ ಅಧ್ಯಾಪಕ ವೃಂದದವರು, ನಮ್ಮ ಆಡಳಿತ ಮಂಡಳಿ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಅನಂತ ಅನಂತ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ.